ನಮಸ್ಕಾರ ವೀಕ್ಷಕರೇ, ಐಪಿಎಲ್ ಶುರುವಾಗುವ ಮುಂಚೆ ಈಗ RCB ತಂಡಕ್ಕೆ ಇನ್ನೊಂದು ದೊಡ್ಡ ಸಂಕಷ್ಟ ಎದುರಾಗಿದ್ದು, RCB ತಂಡದ ಸ್ಟಾರ್ ಬೌಲರ್ ಆಗಿರುವ Lokie Ferguson ಅವರು ಕೂಡ ಇಂಜುರಿ ಸಮಸ್ಯೆಗೆ ಒಳಗಾಗಿದ್ದಾರೆ ಎಂಬ ಮಾಹಿತಿಗಳು ಸದ್ಯ ಲಭ್ಯವಾಗುತ್ತಿವೆ. ಹೌದು ವೀಕ್ಷಕರೇ, ಸದ್ಯ RCB ತಂಡದ ಇನ್ನೊಬ್ಬ ಆಲ್ರೌಂಡರ್ ಆಗಿರುವ ಟಾಮ್ ಕರನ್ ಅವರು ಇಂಜುರಿ ಸಮಸ್ಯೆಗೆ ಒಳಗಾಗಿ ಬಹುತೇಕ 2024ರ IPL ನಿಂದ ರೂಲ್ಡ್ ಔಟ್ ಆಗುವ ಸಾಧ್ಯತೆ ತುಂಬಾ ಹೆಚ್ಚಾಗಿದೆ. ಇದಕ್ಕಾಗಿ RCB ತಂಡ ಈಗಾಗಲೇ ಟಾಮ್ ಕರನ್ ಅವರ ರಿಪ್ಲೇಸ್ಮೆಂಟ್ ಕೂಡ ಹುಡುಕಾಟದಲ್ಲಿ ತೊಡಗಿಕೊಂಡಿದೆ. ಆದರೆ ಇದರ ನಡುವೆ ಈಗ ಇನ್ನೊಂದು ದೊಡ್ಡ ಅಪ್ಡೇಟ್ ಹೊರಬೀಳುತ್ತಿದ್ದು, ಈ ಬಾರಿಯ ಆಕ್ಷನ್ ನಲ್ಲಿ RCB ತಂಡ 2 ಕೋಟಿ ರೂಪಾಯಿ ನೀಡಿ ಖರೀದಿ ಮಾಡಿದಂತ ನ್ಯೂಜಿಲೆಂಡ್ ನ ವೇಗದ ಬೌಲರ್ Lokie Ferguson ಅವರು ಕೂಡ ಈಗ ಇಂಜುರಿ ಸಮಸ್ಯೆಗೆ ಒಳಗಾಗಿದ್ದಾರೆ ಎಂಬ ಸದ್ಯ ಮಾಹಿತಿಗಳು ಲಭ್ಯವಾಗುತ್ತಿವೆ. ಸದ್ಯ Lokie Ferguson ಅವರು ಸೂಪರ್ ಸ್ಮ್ಯಾಶ್ ಎಂಬ ಲೀಗ್ ನಲ್ಲಿ ಆಡುತ್ತಿದ್ದಾರೆ. ಈ ಲೀಗ್ ನ ಪಂದ್ಯವೊಂದರಲ್ಲಿ ಗಾಯದ ಸಮಸ್ಯೆಗೆ ತುತ್ತಾಗಿರುವ Lokie Ferguson ಅವರು ಸದ್ಯ ಕೆಲ ಪಂದ್ಯಗಳಿಂದ ಹೊರಗುಳಿದಿದ್ದಾರೆ. ಆದರೆ ಇವರ ಇಂಜುರಿ ಎಷ್ಟು ಗಂಭೀರವಾಗಿದೆ ಎಂದು ಇನ್ನೂ ಕೂಡ ಯಾವುದೇ ಮಾಹಿತಿಗಳು ಹೊರಬಂದಿಲ್ಲ. Lokie Ferguson ಅವರು ಈ ಹಿಂದೆಯೂ ಕೂಡ 2023ರ ವಿಶ್ವಕಪ್ನ ಮೊದಲು ಇದೇ ರೀತಿ ಇಂಜುರಿ ಸಮಸ್ಯೆಗೆ ಒಳಗಾಗಿ ವಿಶ್ವಕಪ್ನಿಂದಲೂ ಕೂಡ ಹೊರಬಿದ್ದಿದ್ದರು. ಆದರೆ ಈಗ ಇನ್ನೊಮ್ಮೆ Lokie Ferguson ಅವರು ಇಂಜುರಿ ಸಮಸ್ಯೆಗೆ ಒಳಗಾಗಿದ್ದು, ಇದು RCB ತಂಡಕ್ಕೆ ದೊಡ್ಡ ತಲೆನೋವು ಉಂಟು ಮಾಡಿದೆ. ಕಳೆದ ವರ್ಷವೂ ಕೂಡ RCB ತಂಡ ಇದೇ ರೀತಿ IPL ನ ಮೊದಲು ಹಲವು ಆಟಗಾರರನ್ನು ಇಂಜುರಿ ಸಮಸ್ಯೆಯಿಂದ ಕಳೆದುಕೊಂಡಿತ್ತು. ಈ ಬಾರಿಯೂ ಕೂಡ ಅಂತಹದ್ದೇ ಲಕ್ಷಣಗಳು ಕಂಡು ಬರುತ್ತಿದ್ದು, RCB ಆಟಗಾರರಿಗೆ ಎಚ್ಚರಿಕೆಯಿಂದ ಇರುವ ಅವಶ್ಯಕತೆ ಇದೆ. ಸದ್ಯ Lokie Ferguson ಅವರ ಇಂಜುರಿ ಬಗ್ಗೆ ಇದೊಂದು ಸಣ್ಣ ಅಪ್ಡೇಟ್ ಆಗಿದ್ದು, ಇದರ ಬಗ್ಗೆ ಅಫಿಷಿಯಲ್ ಆಗಿ ಯಾವಾಗ ಮಾಹಿತಿಗಳು ಲಭ್ಯವಾಗುತ್ತವೆ ಎಂದು ಕಾದು ನೋಡಬೇಕಾಗಿದೆ. ಅದೇನಿದ್ದರೂ ಕೂಡ Lokie Ferguson ಅವರು ಬೇಗ ಗುಣಮುಖರಾಗಿ ಮತ್ತೆ ಕ್ರಿಕೆಟ್ ಫೀಲ್ಡ್ಗೆ ಮರಳಲಿ ಎಂದು ಹಾರೈಸೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.